ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕರಿಗೆ ಆರೋಗ್ಯ ಮತ್ತು ಆಧ್ಯಾತ್ಮ ವಿಶೇಷ ಪ್ರವಚನದ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಕಳೆದ ಸಂಚಿಕೆಗಳಲ್ಲಿ ನಾವು ತೊಟ್ಟಿಯ ಸ್ನಾನ ಅಂದರೆ ಹಿಪ್ ಬಾತು, ಸ್ಪೈನಲ್ ಬಾತು, ಆ ಟಬ್ಬು ಬಾತುಗಳ ಬಗ್ಗೆ, ತೊಟ್ಟಿಯಿಂದ ಮಾಡತಕ್ಕಂಥ ಸ್ನಾನಗಳ ಕುರಿತು ಅವುಗಳ ಪ್ರಯೋಜನದ ಬಗ್ಗೆ ಚಿಂತನೆ ಮಾಡಿದ್ದೀವಿ. ಇಂದು ತೊಟ್ಟಿಗಳಿಲ್ಲ ಅಂದರೆ ಏನು ಅಂತ ಬಹಳ ಜನ ವೀಕ್ಷಕರು ನಮಗೆ ಪ್ರಶ್ನೆಯನ್ನು ಮಾಡಿದರು. ತೊಟ್ಟಿಗಳ ಇಲ್ಲದೇ ಇದ್ದರೆ ಚಿಂತೆ ಮಾಡಬೇಡಿ, ನಿಮ್ಮ ಸಹಾಯಕ್ಕೆ ಪಟ್ಟಿಗಳು ಸಿದ್ಧ ಇದ್ದಾವೆ ಅಂತ ಇವತ್ತು ಆ ಪಟ್ಟಿಗಳ ಬಗ್ಗೆ ಚಿಂತನೆಯನ್ನು ನಡೆಸೋಣ. ಪಟ್ಟಿಗಳು ಇವು, ಅವುಗಳ ಬಗ್ಗೆ ನಾವು ನೋಡಿದಾಗ ಬಹಳ ಹಿಂದಿನ ಕಾಲದಿಂದಲೂ ನಾವು ಈ ಪಟ್ಟಿಗಳನ್ನು ಉಪಯೋಗಿಸೋದನ್ನು ನೋಡ್ತಾ ಇದ್ದೀವಿ. ಸಾಮಾನ್ಯವಾಗಿ ನಾವು ಚಿಕ್ಕವರಿದ್ದಾಗ ಜ್ವರ ಬಂದಾಗ ನಮ್ಮ ಅಜ್ಜ, ತಂದೆ ತಾಯಿಗಳು ಹೊಟ್ಟೆ ಮೇಲೆ ಒಂದು ಒದ್ದೆ ಬಟ್ಟೆ ಇಟ್ಟು ಹಣೆ ಮೇಲೆ ಒಂದು ಒದ್ದೆ ಬಟ್ಟೆ ಇಡ್ತಾಯಿದ್ರು. ತದನಂತರದಲ್ಲಿ ಏನೋ ಒಂದು ಔಷಧಿಗಳು ಕೊಡ್ತಾಯಿದ್ರು, ಆರೋಗ್ಯವನ್ನು ಮತ್ತೆ ಮರಳಿ ಪಡಿತಾ ಇದ್ದೀವಿ. ಈ ಪಟ್ಟಿಗಳ ಇತಿಹಾಸ ಉಪಯೋಗ ಬಹಳ ಕಾಲದಿಂದ, ಪುರಾತನ ಕಾಲದಿಂದ ನಮ್ಮಲ್ಲಿ ಇರೋದು ನಮಗೆ ಸಂಪ್ರದಾಯದಿಂದ ಗೊತ್ತಾಗ್ತಾ ಇದೆ. ಏನಂದರೆ, ಸಾಮಾನ್ಯವಾಗಿ ಜನವಸತಿ ಇರೋದು ನೀರಿನ ಪ್ರದೇಶಗಳಲ್ಲಿ, ಹೊಳೆ, ಕೆರೆ, ದಂಡೆಗಳ ಮದ್ ಮೇಲೆ ಇರ್ತಾಯಿತ್ತು. ಆ ಸಂದರ್ಭದಲ್ಲಿ ಏನಾಗ್ತಾಯಿತ್ತು, ಹೊಳೆಯಲ್ಲಿ ಸ್ನಾನ ಮಾಡಿದ ಮೇಲೆ, ನದಿಯಲ್ಲಿ ಸ್ನಾನ ಮಾಡಿದ ಮೇಲೆ ಒಂದು ಒದ್ದೆ ಬಟ್ಟೆ ಮಾಡಿ ಒದ್ದೆ ಪಂಚೆಯನ್ನು ಉಟ್ಕೊಂಡು ತಲೆ ಮೇಲೆ ಆ ಬನಿಯನ್ನು ಅಥವಾ ಟವೆಲ್ಲೋ ಅದು ಒದ್ದೆ ಇಟ್ಕೊಂಡು ಹಾಗೆ ಆ ಹೊಳೆಯಿಂದ ಕೆರೆಯಿಂದ ದೇವಸ್ಥಾನಕ್ಕೆ ಹೋಗೋದಾಗಲಿ ಅಥವಾ ಮನೆಗೆ ಬರೋದಾಗಲಿ ಮಾಡ್ತಾಯಿದ್ರು. ಆವಾಗ ತನ್ನಿಂದ ತಾನೇ ಗೊತ್ತಿಲ್ಲದೆ ಆ ಒದ್ದೆ ಬಟ್ಟೆ ಹಾಕೊಳ್ಳೋದ್ರಿಂದ ಆ ಭಾಗದ ಆರೋಗ್ಯ ಸುಧಾರಿಸ್ತಾ ಇತ್ತು. ಇದು ಪಟ್ಟಿಗಳ ಒಂದು ಇತಿಹಾಸವನ್ನು ನಾವು ಗಮನಿಸಿದಾಗ ಕಾಣ್ತಾ ಇದೆ. ಈಗ ಸಾಮಾನ್ಯವಾಗಿ ಎಲ್ಲರೂ ಬಿದ್ದೀವಿ, ಮನೆಯಲ್ಲಿ ಏನಾರು ಸುಟ್ಕೊಂಡಿವಿ, ಏನೋ ಗಾಯ ಆಯಿತು, ತಕ್ಷಣ ಏನು ಮಾಡ್ತೀವಿ, ಒದ್ದೆ ಬಟ್ಟೆಯನ್ನು ಹಾಕೋದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾದರೆ ಪಟ್ಟಿಗಳನ್ನು ವೈಜ್ಞಾನಿಕವಾಗಿ ಉಪಯೋಗಿಸೋದನ್ನು ಪ್ರಕೃತಿ ಚಿಕಿತ್ಸಕರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈ ಪಟ್ಟಿಗಳಲ್ಲಿ ನಾವು ಎರಡು ವಿಧಗಳನ್ನು ನೋಡ್ತಾ ಇದ್ದೇವೆ. ಮೊದಲನೇ ವಿಧಾನ ತಂಪು ಪಟ್ಟಿ ಅಂತ ಹೇಳ್ತಾ ಇದ್ದೇವೆ, ಎರಡನೆಯದು ಪ್ರಚೋದಕ ಪಟ್ಟಿ. ತಂಪು ಪಟ್ಟಿ ಅಂದರೆ ಸಾಮಾನ್ಯವಾಗಿ ಒದ್ದೆ ಬಟ್ಟೆ ಮಾಡಿ ಕಾಟನ್ ಬಟ್ಟೆಯನ್ನು, ಹತ್ತಿ ಬಟ್ಟೆಯನ್ನು ನೀರಿನಲ್ಲಿ ಅದ್ದಿ ಯಾವ ಭಾಗ ತೊಂದರೆ ಇರುತ್ತೆಯೋ ಆ ಭಾಗಕ್ಕೆ ಆ ಪಟ್ಟಿಯನ್ನು ಸುತ್ತಾ ಇರ್ತೀವಿ. ಇದು ತಂಪು ಪಟ್ಟಿ. ಮತ್ತು ಪ್ರಚೋದಕ ಪಟ್ಟಿ ಅಂದರೆ ಅದರಲ್ಲಿ ಎರಡು ಪಟ್ಟಿಗಳನ್ನು ಗಮನಿಸ್ತಾ ಇದ್ದೀವಿ. ಒಂದು ಕಾಟನ್ ಬಟ್ಟೆ ಇರುತ್ತೆ, ಒಂದು ಕಾಟನ್ ಬಟ್ಟೆ, ಇನ್ನೊಂದು ಊಲನ್ ಬಟ್ಟೆ ಇರುತ್ತೆ. ಇದು ಪ್ರಚೋದಕ ಪಟ್ಟಿ ಅಂತ ಹೇಳ್ತಾ ಇದ್ದೀವಿ. ತಂಪು ಪಟ್ಟಿ ಮತ್ತು ಪ್ರಚೋದಕ ಪಟ್ಟಿಗಳಲ್ಲಿ ಇರುವ ವ್ಯತ್ಯಾಸವನ್ನು ಗಮನಿಸಬೇಕಾಗಿದೆ. ತಂಪು ಪಟ್ಟಿಯಲ್ಲಿ ಬರೀ ಕಾಟನ್ ಬಟ್ಟೆ ಮಾತ್ರ ಇರುತ್ತೆ. ಕಾಟನ್ ಬಟ್ಟೆಯನ್ನು ಒದ್ದೆ ಮಾಡಿಬಿಟ್ಟು ಎಲ್ಲೋ ಕೈ ಕಟ್ಟಾಯಿತು ಅಂತ ಇಟ್ಕೊಳ್ಳೋಣ, ತರಕಾರಿ ಹೆಚ್ಚುವಾಗಿರ್ಬೋದು, ಅಥವಾ ಒಲೆಯಲ್ಲಿ ಕೆಲಸ ಮಾಡುವಾಗ ಕೈ ಸುಟ್ಕೊಂಡಿವಿ ಅಂತ ಇಟ್ಕೊಳ್ಳು, ತಕ್ಷಣ ಒದ್ದೆ ಬಟ್ಟೆಯನ್ನು, ಅಥವಾ ಬಿದ್ದೀವಿ, ಬಿದ್ದ ತಕ್ಷಣ ಮಗು ಬಿದ್ದ ತಕ್ಷಣ ತಾಯಂದ್ರೆ ಏನು ಮಾಡ್ತಾರೆ, ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಮೇಲೆ ಗಾಯದ ಮೇಲೆ ಒದ್ದೆ ಬಟ್ಟೆ ಸುತ್ತುವುದನ್ನು ನಾವು ಸಾಮಾನ್ಯವಾಗಿ ನೋಡ್ತಾ ಇದ್ದೀವಿ. ಇದು ತಂಪು ಪಟ್ಟಿ. ಅಂದರೆ ತೀವ್ರ ರೋಗದಲ್ಲಿ ತೊಂದರೆ ಬಂದಾಗ ಈ ತಂಪು ಪಟ್ಟಿಯನ್ನು ಉಪಯೋಗಿಸ್ತಾ ಇದ್ದೀವಿ. ಇನ್ನು ಪ್ರಚೋದಕ ಪಟ್ಟಿ, ಆಗಲೇ ತಮಗೆ ಹೇಳಿದೆ, ಒಂದು ಕಾಟನ್ನು ಮತ್ತು ಉಲನ್. ಈ ಪ್ರಚೋದಕ ಪಟ್ಟಿಯನ್ನು ಯಾವಾಗ ಉಪಯೋಗಿಸ್ತೀವಿ ಅಂದರೆ, ಇದು ದೀರ್ಘ ರೋಗದಲ್ಲಿ, ಮಂದ ರೋಗದಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಮಂದ ರೋಗ ಅಂದರೆ ಯಾವುದು? ಕ್ರಾನಿಕ್ ಡಿಸೀಸ್ ಅಂತ ಕರಿತೀವಿ. ಕಾನ್ಸ್ಟಿಪೇಷನ್ನು ಒಂದು ಕ್ರಾನಿಕ್ ಡಿಸೀಸ್, ಪೈಲ್ಸ್ ಪ್ರಾಬ್ಲಮ್ ಇರ್ಬೋದು, ಅಸಿಡಿಟಿ ಇರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಮಂಡಿ ನೋವು ಇರ್ಬೋದು, ಅಥವಾ ಗಂಟಲು ನೋವು ಇರ್ಬೋದು, ಅಥವಾ ಮೈಗ್ರೇನ್ ಹೆಡ್ಏಕ್ ಇರ್ಬೋದು. ಯಾವುದು ನಮ್ಮನ್ನು ಬಹಳ ದಿವಸದಿಂದ ಬಾಧಿಸ್ತಾ ಇದೆಯೋ ಅಂಥದ್ದು ಮಂದ ರೋಗಗಳು ಅಥವಾ ಕ್ರಾನಿಕ್ ಡಿಸೀಸ್ ಅಂತ ಕರಿತಾ ಇದ್ದೇವೆ. ಬೊಜ್ಜು ಇರ್ಬೋದು, ಬೊಜ್ಜು ಒಂದು ಕ್ರಾನಿಕ್. ಅಂಥ ಸಂದರ್ಭದಲ್ಲಿ ನಾವು ಪ್ರಚೋದಕ ಪಟ್ಟಿಯನ್ನು, ಮಾರಕ ಅಂದರೆ ಇನ್ನೇನು ಮುಕ್ತಾಯ ಆಗ್ತಕ್ಕಂಥ ಒಂದು ಪರಿಸ್ಥಿತಿ, ರೋಗಗಳು ಬಂದಾಗ ಅದರ ಬಗ್ಗೆ ವಿವರವನ್ನು ಕೊಡ್ತೀನಿ. ಏಡ್ಸು, ಕ್ಯಾನ್ಸರು ಇಂಥವೆಲ್ಲ ಮಾರಕ ರೋಗದಲ್ಲಿ ಬರ್ತಕ್ಕಂಥದ್ದು. ಅವುಗಳಲ್ಲಿ ಪ್ರಚೋದಕ ಪಟ್ಟಿ ತುಂಬ ಸಹಾಯಕ ಆಗುತ್ತೆ. ಒಂದು ತಂಪು ಪಟ್ಟಿನಲ್ಲಿ ಬರೀ ಕಾಟನ್ ಬಟ್ಟೆಯನ್ನು ನಾವು ಉಪಯೋಗಿಸ್ತಕ್ಕಂಥದ್ದು, ಪ್ರಚೋದಕದಲ್ಲಿ ಕಾಟನ್ನು ಮತ್ತು ಉಲನ್ ಎರಡೂ ಇರತಕ್ಕಂಥದ್ದು. ತಂಪು ಪಟ್ಟಿನಲ್ಲಿ ಎರಡು, ಮೂರು ಅಥವಾ ನಾಲ್ಕು ಪದರಗಳನ್ನು ದಪ್ಪಾಗಿ ನಾವು ಸುತ್ತೀವಿ. ಆದರೆ ಪ್ರಚೋದಕ ಪಟ್ಟಿನಲ್ಲಿ ಒಂದು ಪದರು ಅಥವಾ ಎರಡು ಪದರನ್ನು ಮಾತ್ರ ಸುತ್ತಾ ಇರ್ತೀವಿ. ತಂಪು ಪಟ್ಟಿನಲ್ಲಿ ನಾವು ಗಮನಿಸಬೇಕಾಗಿದೆ ಬಂಧುಗಳೇ, ಏನು ಅಂದರೆ ನೀರು ಜಾಸ್ತಿ ಇರುತ್ತೆ, ನೀರನ್ನು ಜಾಸ್ತಿ ಹಿಂಡಬಾರ್ದು. ನೀರು ಜಾಸ್ತಿ ಇಟ್ಕೊಂಡು ಅದರ ಮೇಲೆ ನಾವು ತಂಪು ಪಟ್ಟಿಯನ್ನು ಸುತ್ತಾ ಇರ್ತೀವಿ. ಆದರೆ ಪ್ರಚೋದಕ ಪಟ್ಟಿನಲ್ಲಿ ನೀರನ್ನು ಚೆನ್ನಾಗಿ ಹಿಂಡಬೇಕು. ಬಟ್ಟೆಯನ್ನು ಒಂದು ಬಕೆಟೋ ಅಥವಾ ಯಾವುದೋ ಒಂದು ಪಾತ್ರೆಯನ್ನು ನೀರಿನಲ್ಲಿ ಎದ್ದುಬಿಟ್ಟು ಚೆನ್ನಾಗಿ ಹಿಂಡಬೇಕು. ಬಟ್ಟೆ ಒಣಗಿ ಹಾಕ್ತೀವಲ್ಲ, ಬಟ್ಟೆ ಒಣಗಿ ಹಾಕೋ ರೀತಿಯಾಗಿ ಹಿಂಡಿಬಿಟ್ಟು ಮೊದಲ ಯಾವ ಭಾಗಕ್ಕೆ ತೊಂದರೆ ಇದೆಯೋ ಆ ಭಾಗಕ್ಕೆ ಆ ಒದ್ದೆ ಮಾಡಿದ ಬಟ್ಟೆಯನ್ನು ಸುತ್ತಿ ಅದರ ಮೇಲೆ ಊಲನನ್ನು ಸುತ್ತಬೇಕಾಗತ್ತೆ. ಇದು ಚೆನ್ನಾಗಿ ಹಿಂಡಬೇಕಾಗಿರೋದು ನಾವು ಪ್ರಚೋದಕ ಪಟ್ಟಿನಲ್ಲಿ. ತಂಪು ಪಟ್ಟಿಯನ್ನು ಸಡಿಲವಾಗಿ ಸುತ್ತಿರ್ತೀವಿ, ಬೀಳೋ ಹಾಗೆ ಅಲ್ಲ, ಸ್ವಲ್ಪ ಲೂಸಾಗಿ ಇರುತ್ತೆ ಅಷ್ಟೆ. ಆದರೆ ಪ್ರಚೋದಕ ಪಟ್ಟಿನಲ್ಲಿ ಅದು ಅವರಿಗೆ ಕಂಫರ್ಟೇಬಲ್ ಆಗಿ ರೋಗಿಗೆ ಅನುಕೂಲ ಥರ ಆಗಿರ್ತಕ್ಕಂಥ ಬೀಳಬಾರ್ದು, ಅತಿ ಅತಿ ಸಡಲೂ ಇರಬಾರ್ದು, ಅತಿ ಬಿಗಿನೂ ಇರಬಾರ್ದು. ಆ ಒಂದು ಹಿತಕರವಾಗಿರತಕ್ಕಂಥ ಒಂದು ಬಿಗಿಯನ್ನು ಅಲ್ಲಿ ನಾವು ಉಂಟು ಮಾಡಿ ಪಟ್ಟಿಯನ್ನು ಹಾಕಬೇಕಾಗತ್ತೆ. ಅದಾದಮೇಲೆ ಈ ತಂಪು ಪಟ್ಟಿನಲ್ಲಿ ಒಳಗಡೆ ಹೊರಗಡೆ ಎವಾಪರೇಷನ್ ಆಗಲಿಕ್ಕೆ ಬಿಡ್ತಾ ಇದ್ದಾರೆ ಹೆಚ್ಚು ಕಡಿಮೆ. ಯಾಕೆಂದರೆ ಹೊರಗಡೆ ಉಲ್ಲನ್ ಬಟ್ಟೆ ಹಾಕದೇ ಇರೋದ್ರಿಂದ ಎವಾಪರೇಷನ್ ಆಗುತ್ತೆ, ಹೊರಗೆ ಅಲ್ಲಿ ಉಷ್ಣತೆ ಹೀರ್ಕೊಂಡದ್ದು ಗಾಳಿಗೆ ಹೊರಟೋಗುತ್ತೆ. ಆದರೆ ಪ್ರಚೋದಕ ಪಟ್ಟಿನಲ್ಲಿ ಏನಾಗುತ್ತೆ ಅಂದರೆ, ಈ ದೇಹ ಪಟ್ಟಿ ಹೀರ್ಕೊಂಡಂಥ ನಮ್ಮ ದೇಹದಿಂದ ಉಷ್ಣತೆ ಹೀರ್ಕೊಂಡದ್ದನ್ನು ಹೊರಗೆ ಹೋಗಬಾರ್ದು ಅಂಥೇಳಿ ಉಲನ್ ಬಟ್ಟೆಯನ್ನು ಅದರ ಮೇಲೆ ಹಾಕ್ತೀವಿ.
ಉಲನ್ ಬಟ್ಟೆ ಮೇಲೆ ಹಾಕೋದ್ರಿಂದ ಆ ಪಟ್ಟಿ ಹೀರ್ ನಮ್ಮ ದೇಹದಿಂದ ಹೀರ್ಕೊಂಡು ಉಷ್ಣತೆಯನ್ನು ವಾತಾವರಣಕ್ಕೆ ಬಿಟ್ಟುಕೊಡೋದಿಲ್ಲ. ಇದು ಅದರ ಒಂದು ಲಾಭ. ಈ ತಂಪು ಪಟ್ಟಿನಲ್ಲಿ ಅಕಸ್ಮಾತ್ ನಿಮ್ಗೆ ನೋವು ಇಲ್ಲೇನೋ ಏಟ್ ಮಾಡ್ಕೊಂಡಿರಿ, ಸುಟ್ಕೊಂಡಿರಿ, ಮತ್ತೆ ತಿರ್ಗಾ ಇನ್ನೊಂದು ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಟ ಮೇಲೆ ನೀರು ಹಾಕ್ಬೋದು, ಒಂದು ನಾಲ್ಕೈದು ನಿಮಿಷ ಬಿಟ್ಟು ಹಾಕ್ಬೋದು. ಆದರೆ ಪ್ರಚೋದಕ ಪಟ್ಟಿನಲ್ಲಿ ಒಮ್ಮೆ ಒದ್ದೆ ಮಾಡಿದ್ವಿ ಅಂದರೆ ಮತ್ತೆ ತಿರ್ಗಾ ಅದನ್ನು ನೀರು ಹಾಕೋ ಹಾಗಿಲ್ಲ, ಅದನ್ನು ನಾವು ಗಮನಿಸಬೇಕಾಗಿದೆ. ತಂಪು ಪಟ್ಟಿನ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಹಾಕ್ಬೋದು, ಅದಾದಮೇಲೆ ಅದನ್ನು ಬಿಡ್ಬೋದು, ತೊಂದರೆ ಇಲ್ಲ. ಆದರೆ ಪ್ರಚೋದಕ ಪಟ್ಟಿ ನಾವು ಕನಿಷ್ಠ ಅರ್ಧ ಗಂಟೆಯಿಂದ ಅಥವಾ ನಲವತ್ತೈದು ನಿಮಿಷ ಮಿನಿಮಮ್ ನಲವತ್ತೈದು ನಿಮಿಷದಿಂದ ಹಿಡ್ಕೊಂಡು ಒಂದು ಗಂಟೆಯವರೆಗೆ ಆ ಪ್ರಚೋದಕ ಪಟ್ಟಿ ಇರ್ತಕ್ಕಂಥದ್ದು. ಕೆಲವು ಸಂದರ್ಭದಲ್ಲಿ ಬಹಳಷ್ಟು ಜನ ಕೇಳ್ತಿರ್ತಾರೆ, ಸರ್ ರಾತ್ರಿ ನಾವು ಮಲ್ಕೊಂಡಿರ್ತೀವಿ ಹಾಕ್ಕೊಂಡು ಕಷ್ಟ ಆಗುತ್ತೆ ಉಳಿದ ಟೈಮ್ದಲ್ಲಿ, ನಾವು ಬ್ಯುಸಿ ಇರ್ತೀವಿ ಅಂತಿರ್ತಾರೆ. ನಾ ಅಂಥವ್ರಿಗೆ ಹೇಳ್ತೀನಿ ಏನಂದರೆ, ರಾತ್ರಿ ಮಲಗುವಾಗ ಹಾಕ್ಕೊಳ್ಳಿಯಪ್ಪ, ಬೆಳಗ್ಗೆ ಎದ್ದ ಮೇಲೆ ಬಿಚ್ಚಿಡಿ ಅಂತ ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ಒಂದು ತಾಸು ಗರಿಷ್ಠ ಇದ್ದರೆ ಸಾಕಾಗತ್ತೆ. ಆಮೇಲೆ ತಂಪು ಪಟ್ಟಿಯನ್ನು ನೋವು ಕಡಿಮೆ ಆಗುವವರೆಗೆ ಹಾಕ್ತೀವಿ. ನೋವು ಕಡಿಮೆ ಆದಮೇಲೆ ಅದನ್ನು ನಿಲ್ಲಿಸ್ತೇವೆ. ಆದರೆ ಮೂರ್ನಾಲ್ಕು ಸಲ ಹಾಕ್ಬೋದು ದಿವಸಕ್ಕೆ. ಆದರೆ ಪ್ರಚೋದಕ ಪಟ್ಟಿಯನ್ನು ದಿನಕ್ಕೆ ಒಂದೇ ಸಲ ಹಾಕಬೇಕಷ್ಟೆ, ಜಾಸ್ತಿ ನಾವು ಪ್ರಚೋದಕ ಪಟ್ಟಿಯನ್ನು ಹಾಕಬಾರದು, ಅದು ಗಮನದಲ್ಲಿರಬೇಕು. ಇನ್ನು ತಂಪು ಪಟ್ಟಿಯ ಉಪಯೋಗ ಏನು ಅನ್ನೋದನ್ನು ವಿಚಾರ ಮಾಡೋಣ, ಚಿಂತನೆ ಮಾಡೋಣ. ಆಗಲೇ ತಮಗೆ ಹೇಳಿದೆ, ಜ್ವರ ಬಂದಾಗ ಸಾಮಾನ್ಯವಾಗಿ ಹಳ್ಳಿನಲ್ಲಿ ಹೊಟ್ಟೆ ಮೇಲೆ ಒಂದು ಒದ್ದೆ ಬಟ್ಟೆ, ಆಮೇಲೆ ಹಣೆ ಮೇಲೆ ಒಂದು ಒದ್ದೆ ಬಟ್ಟೆ ಇಡೋದನ್ನು ನಾವು ನೋಡ್ತಾ ಇದ್ದೀವಿ. ಇದು ಹಳೆ ಕಾಲದ್ದು ಅಂತ ಹೇಳಿ ಇವತ್ತೆಲ್ಲ ನಾವು ಸಾಮಾನ್ಯವಾಗಿ ಕ್ರೋಸಿನ್ಗೆ ಹೋಗ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಬಂಧುಗಳೇ, ಕ್ರೋಸಿನ್ನು ಬೇರೆ ಮಾತ್ರೆಗಳಕ್ಕಿಂತ ಔಷಧಿ ರಹಿತವಾದ ಈ ಪ್ರಕೃತಿ ಚಿಕಿತ್ಸೆಗೆ ಮೊರೆ ಹೋದರೆ ಆ ಔಷಧಿಗಳಿಂದ ಆಗುವ ದುಷ್ಪರಿಣಾಮಗಳನ್ನು ನಾವು ತಪ್ಪಿಸ್ಬೋದಾಗಿದೆ. ಹಾಗಾಗಿ ಹೊಟ್ಟೆಗೆ ಒದ್ದೆ ಬಟ್ಟೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮಲ್ಲಿರುವ ಹೀಟು, ಜ್ವರ ಅಂದರೆ ಏನು, ದೇಹದೊಳಗಡೆ ಹೀಟು, ಉಷ್ಣತೆ ಇರ್ತಕ್ಕಂಥದ್ದು. ನೂರ ಒಂದು ನೂರ ಎರಡು ಜ್ವರ ಇದ್ದರೆ ಚಿಂತೆ ಬೇಕಾಗಿಲ್ಲ. ನೂರ ಮೂರರ ಮೇಲೆ ಹೋಗ್ತಾ ಇತ್ತು ಅಂದರೆ ಆವಾಗ ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಆಗಲೇ ತಮಗೆ ಹೇಳಿದ್ದೆ ಹಿಂದಿನ ಸಂಚಿಕೆಗಳಲ್ಲಿ ಎನಿಮ ತಗೊಳ್ಳಿ ಅಂತ. ಎನಿಮ ತಗೊಂಡ್ರೆ ಜ್ವರ ಆಟೋಮೆಟಿಕ್ ಒಂದು ಡಿಗ್ರಿಯಷ್ಟು ನಮಗೆ ಕಡಿಮೆ ಆಗುತ್ತೆ. ಈ ಪಟ್ಟಿಯನ್ನು ಜ್ವರದಲ್ಲಿ ಎದೆಗೆ ಹಾಕೋದ್ರಿಂದ ಕ್ರೋಸಿನ್ ಥರ ಕೆಲಸ ಆಗುತ್ತೆ. ಈ ಪಟ್ಟಿ ಹಾಕೋವಾಗ ಏನಾಗುತ್ತೆ, ಹೊಟ್ಟೆ ಪಟ್ಟಿ ತಂಪು ಪಟ್ಟಿಯನ್ನು ಎದೆಗೆ ಮ ಹಣೆಗೆ ಹೊಟ್ಟೆ ಮೇಲೆ ಮತ್ತು ತನ್ನ ಹಣೆ ಮೇಲೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಒಳಗಡೆ ಇರುವ ಉಷ್ಣತೆಯನ್ನು ಈ ಪಟ್ಟಿ ಹೀರ್ಕೊಳ್ಳುತ್ತೆ. ಅಂದರೆ ಒಳಗಡೆ ಉಷ್ಣತೆ ಆಟೋಮೆಟಿಕ್ಕಾಗಿ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ, ಜ್ವರದಲ್ಲಿ ತುಂಬ ಸಹಾಯಕವಾಗ್ತಕ್ಕಂಥದ್ದು. ಎರಡನೇದಾಗಿ ತಂಪು ಪಟ್ಟಿಯನ್ನು ತಲೆನೋವು ಬಂದಾಗ ಹಾಕ್ಕೊಂಡ್ರೆ ಅದು ಬಹಳ ಒಳ್ಳೆಯದು. ತಲೆನೋವು ಅಂದಾಗ ಒಂದು ಜ್ಞಾಪಕಕ್ಕೆ ಬರ್ತಾ ಇದೆ. ಬಹಳ ವರ್ಷಗಳ ಹಿಂದೆ, ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಕೆಳಗಡೆ ನಾವು ಕೆ ಪಿ ಎಸ್ ಅಂತ ಇದೆ ಬೆಂಗಳೂರಿನಲ್ಲಿ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಹೇಳಿಬಿಟ್ಟು, ಅದಕ್ಕೆ ಉದ್ಯೋಗ ಸೌಧ ಅಂತ ಈಗ ಕರಿತಾ ಇದ್ದೇವೆ. ಹೊಸ ಬಿಲ್ಡಿಂಗ್ ಆಗೋದಕ್ಕಿಂತ ಮುಂಚೆ ಹಳೆ ಕಟ್ಟಡದಲ್ಲಿ ಒಂದು ತರಗತಿಯನ್ನು ಮಾಡಿದರು ಮಹಿಳೆಯರಿಗಾಗಿ. ಅಲ್ಲಿ ಕೆ ಪಿ ಎಸ್ ಸಿನವರು ನಮ್ಮ ಸ್ನೇಹಿತರು ಆರ್ಗನೈಸ್ ಮಾಡಿದರು. ಸುಮಾರು ನಲವತ್ತ ನಾಲ್ಕು ಜನ ಲೇಡೀಸೇ ಬರ್ತಾಯಿದ್ರು. ಯಾಕೆಂದರೆ ಮಧ್ಯಾಹ್ನ ಲಂಚ್ ಅವರು ಒಂದೂವರೆಯಿಂದ ಎರಡು ಹದಿನೈದರವರೆಗೆ ಹೆಣ್ಮಕ್ಕಳಿಗಾಗಿ ಒಂದು ಪ್ರಕೃತಿ ಚಿಕಿತ್ಸಾ ತರಬೇತಿಯನ್ನು ನಾವು ಕೆ ಪಿ ಎಸ್ ಸಿಯಲ್ಲಿ ಮಾಡಿದ್ವಿ. ಆ ಸಂದರ್ಭದಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಒಬ್ಬರು ಅಂಡರ್ ಸೆಕ್ರೆಟರಿ ತರಗತಿಗೆ ಬರ್ತಾಯಿದ್ರು. ತರಗತಿ ಸುಮಾರು ಒಂದು ತಿಂಗಳ ನಮ್ಮದು ತರಗತಿ ಮುಗೀತು. ತರಗತಿ ತುಂಗ್ ಮುಗಿದ ಮೇಲೆ ಆ ಯಮ್ಮ ಬಂದುಬಿಟ್ಟು ಒಂದು ಸಲ ಎದುರಿಗೆ ಸಿಕ್ಕರು. ಒಂದು ಎರಡು ಮೂರು ತಿಂಗಳಾಗಿತ್ತು. ಬಂದು ಸಿಕ್ಕು, ಸರ್ ನೀವು ಹೈಡ್ರೋಥೆರಪಿ ಕ್ಲಾಸ್ ತೊಗೊಂಡಿದ್ದೀರಲ್ಲ, ನೀರಿನ ಚಿಕಿತ್ಸೆ ಪಾಠ. ಸಾಮಾನ್ಯವಾಗಿ ನಾನು ಹೈಡ್ರೋಥೆರಪಿನೇ ತೊಗೋತಾ ಇದ್ದೆ ನೀರಿನ ಚಿಕಿತ್ಸೆ ಬಗ್ಗೆ. ಆ ತಾಯಿ ಹೇಳ್ತಾಯಿದ್ರು, ನೋಡಿ ಸರ್, ಮೊದಲು ನಾನು ನನ್ನ ಪರ್ಸಲ್ಲಿ ಹ್ಯಾಂಡ್ ಬ್ಯಾಗಲ್ಲಿ ಸಾಮಾನ್ಯವಾಗಿ ಮಾತ್ರೆಗಳ, ತಲೆನೋವಿನ ಮಾತ್ರೆಗಳನ್ನು, ಜಂಡು ಬಾಂಬು, ವಿಕ್ಸು ಅವನ್ನೆಲ್ಲ ಡಬ್ಬಿ ಇಟ್ಕೋತಾ ಇದ್ದೆ. ಈಗೇನಿಲ್ಲ, ನೀವು ಹೇಳ್ದಂಗೆ ಒಂದು ಸಣ್ಣ ಕರ್ಚಿಪ್ ಒಂದು ಪಟ್ಟಿಯನ್ನು ಮಾಡಿಕೊಂಡು ಆ ಪಟ್ಟಿ ಇಟ್ಕೊಂಡೆ ನೋಡಿ ಅಂತ ತೋರಿಸಿದರು. ಏನು ಮಾಡ್ತೀರಿ ಮೇಡಮ್ ಅವರೇ ಅಂತ ಕೇಳಿದೆ. ಆವಾಗ ಅವ್ರು ಹೇಳಿದರು, ಸರ್ ಆಫೀಸಲ್ಲೇನಾದರೂ ತಲೆನೋವು ಬಂದರೆ ನಮ್ಮ ಪ್ಯೂನಿಗೆ ಹೇಳಿಬಿಟ್ಟು ಒಂದು ಆಫೀಸ್ ಅರ್ಜೆಂಟ್ ನೋಡ್ತಾ ಇದ್ದೀವಿ ಫೈಲ್ ಅಂತ ಹೇಳಿ ಒಂದು ಹತ್ತು ನಿಮಿಷ ಯಾರನ್ನೂ ಒಳಗೆ ಬಿಡದಾಗೆ ಅವರಿಗೆ ಹೇಳಿಬಿಟ್ಟು ಕುರ್ಚಿ ಮೇಲೆ ಕೂತ್ಕೊಂಡು ತಲೆ ಮೇಲೆ ಆ ಒದ್ದೆ ಬಟ್ಟೆ ಹಿಂಡಿಬಿಟ್ಟು ತಲೆ ಮೇಲೆ ಹಾಕ್ಕೋತೀನಿ, ಒಂದು ಹತ್ತು ನಿಮಿಷ ಕೂತ್ಕೊಂಡ್ರೆ ತಲೆನೋವು ಕಡಿಮೆ ಆಗ್ತಾಯಿದೆ. ಅಕಸ್ಮಾತ್ ಮನೆಯಲ್ಲಿ ಬಂದರೆ ಶವಾಸನ, ಯೋಗದಲ್ಲಿ ಸಾಮಾನ್ಯವಾಗಿ ಶವಾಸನ ಅಂತೀವಿ, ಶಾಂತಿ ಆಸನ ಅಂತೀವಿ, ಆ ಥರ ಅಂಗಾತ ಮಲ್ಕೊಂಡ್ಬಿಟ್ಟು ಹಣೆ ಮೇಲೆ ಒಂದು ಒದ್ದೆ ಬಟ್ಟೆ ಹಾಕ್ಕೊಂಡ್ರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ನನ್ನ ತಲೆನೋವು ಮಾಯ ಆಗ್ತಾಯಿದೆ. ಹಾಗಾಗಿ ಇವತ್ತು ನನಗೆ ಈ ತಲೆನೋವು ಮುಕ್ತಿ ಪಡಲಿಕ್ಕೆ ಈ ತಂಪು ಪಟ್ಟಿ ಬಹಳ ಸಹಾಯಕ ಆಗಿದೆ ಅಂತ ಹೇಳ್ತಾಯಿದ್ರು. ಬಹಳಷ್ಟು ಜನರಿಗೆ ಈ ವಿಷಯನ ನಾನು ಹೇಳಿದಾಗ ಬಹಳಷ್ಟು ಜನ ಇದನ್ನು ತಲೆನೋವು ಬಂದಾಗ ಪಟ್ಟಿಯನ್ನು ಉಪಯೋಗ ಮಾಡಿಕೊಂಡು ತಮ್ಮ ತಲೆನೋವನ್ನು ವಾಸಿ ಮಾಡಿಕೊಂಡಿದ್ದಾರೆ. ಅದಾದಮೇಲೆ ಸಾಮಾನ್ಯವಾಗಿ ಮೂಗಿನಿಂದ ರಕ್ತ ಬರ್ತಾ ಇದೆ ಅಂತ ಇಟ್ಕೊಳ್ಳಿ. ಮೂಗಿನಿಂದ ರಕ್ತ ಬರುವಾಗ ನಾವೇನು ಮಾಡಬೇಕಂದ್ರೆ ಒಂದು ಒದ್ದೆ ಬಟ್ಟೆ ಕರ್ಚಿಪ್ಪು, ಕಾಟನ್ ಇರಬೇಕು, ಆ ಒದ್ದೆ ಬಟ್ಟೆ ಕರ್ಚಿಪ್ಪನ್ನು ತಣ್ಣೀರಿನಲ್ಲಿ ಎದ್ದಿ ಅಥವಾ ಐಸ್ ವಾಟರ್ನಲ್ಲಿ ಎದ್ದಿ ಅದನ್ನು ಕತ್ತಿನ ಮೇಲೆ ಇಟ್ಕೋಬೇಕು. ಮೂಗಿನಿಂದ ರಕ್ತ ಬರ್ತಾ ಇದ್ದಾಗ ಆ ರಕ್ತ ಬರೋದು ಕಡಿಮೆ ಆಗುತ್ತೆ. ಇದು ತಂಪು ಪಟ್ಟಿಯಿಂದ ಪ್ರಯೋಜನ. ಇನ್ನು ಹೆಮರೇಜ್ ಅಂತ ಹೇಳ್ತಿರ್ತೀವಿ, ಪೈಲ್ಸ್, ಅಲ್ಲಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ತಂಪು ಪಟ್ಟಿಯನ್ನು ಉಪಯೋಗಿಸ ಉಪಯೋಗಿಸೋದು ಬಹಳ ಸೂಕ್ತವಾಗಿರ್ತಕ್ಕಂಥದ್ದು.
ಅದಾದಮೇಲೆ ಗಾಯದಿಂದ ರಕ್ತ ಏನಾದ್ರು ಸೋರ್ತಾ ಇದ್ದಾಗ, ಮೊದಲು ಏನಾದರೂ ಗಾಯ ಆಗಿ ಏನೋ ಏನೋ ಒಂದು ಕಟ್ಟಾಯಿತು, ಇಂಜುರಿ ಆಯಿತು, ಫಸ್ಟ್ ನಾವೇನು ಮಾಡಬೇಕಾಗಿದೆ, ಅಲ್ಲಿ ಒದ್ದೆ ಬಟ್ಟೆ ಹಾಕಿ ರಕ್ತ ಬರೋದನ್ನು ನಿಲ್ಲಿಸಬೇಕಾಗತ್ತೆ. ಅಂಥದ್ರಾಗ ಒಂದು ಐಸ್ ವಾಟರ್ ಇಲ್ಲ ಐಸ್ ಇದರಿಂದ ಮಸಾಜ್ ಮಾಡಿ ಆ ರಕ್ತ ಬರೋದನ್ನು ನಾವು ನಿಲ್ಲಿಸಬೇಕಾಗತ್ತೆ. ನಿಲ್ಲಿಸಬೇಕಾದ್ರೆ ಈ ತಂಪು ಪಟ್ಟಿ ನಮಗೆ ಬಹಳ ಸಹಾಯಕ ಆಗುತ್ತೆ ಗಾಯ ಆದಾಗ, ರಕ್ತ ಸೋರ್ತಾ ಇದ್ದಾಗ. ಇನ್ನು ವಾಂತಿ ಆಗುವಾಗ, ಸಾಮಾನ್ಯವಾಗಿ ವಿಪರೀತಾಗಿ ವಾಂತಿ ಆಗುವಾಗ ವಾಂತಿ ಸ್ವಲ್ಪ ಮೊದಲು ಹೋಗಲಿ, ವಾಂತಿ ಆಗಲಿ, ಬಟ್ ಜಾಸ್ತಿ ವಾಂತಿ ಆಗ್ತಾಯಿತ್ತು. ವಾಂತಿಯನ್ನು ನಾವು ತಡಿಬೇಕು ಅಂತಂದಾಗ ನಾವು ಮಾಡಬೇಕಾಗಿರೋದಂದರೆ ಒಂದು ಐಸ್ ಬ್ಯಾಗೋ ಅಥವಾ ಒಂದು ಬಟ್ಟೆನಲ್ಲಿ ಐಸನ್ನು ಕ್ಯೂಬ್ಸ್ ತೊಗೊಂಡು ಅದನ್ನು ಸುತ್ತಬಿಟ್ಟು ಹೊಟ್ಟೆ ಮೇಲೆ ಇಟ್ಟುಕೊಳ್ಳೋದ್ರಿಂದ ಸಿವಿಯರ್ ಆಗಿ ಆಗ್ತಕ್ಕಂಥ ವಾಂತಿಯನ್ನು ನಾವು ತಡೆಗಟ್ಟಬಹುದಾಗಿದೆ. ಇದು ತಂಪು ಪಟ್ಟಿಯಿಂದ ನಮಗೆ ಬಹಳಷ್ಟು ಪ್ರಯೋಜನ ಆಗತಕ್ಕಂಥದ್ದು. ಇನ್ನು ಸುಟ್ಟಾಗ ಸುಟ್ಟಾಗ ಅಂದಾಗ ತಮಗೆ ಒಂದು ನಡೆದ ಘಟನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬೆಂಗಳೂರಿನಲ್ಲಿ ಲಕ್ಷಂದ್ರ ಅಂತ ಒಂದು ಏರಿಯಾ. ಆ ಲಕ್ಷಂದ್ರದಲ್ಲಿ ಒಂದು ಕೈವಾರ ನಾರಾಯಣಪ್ಪ ದೇವಸ್ಥಾನ ಇದೆ. ಅಲ್ಲಿ ಶ್ರೀಧರ ಅಂತ ನಮ್ಮ ಸ್ನೇಹಿತರೊಬ್ಬರು ಯೋಗವನ್ನು ಕ್ಲಾಸ್ ಮಾಡ್ತಾಯಿದ್ರು. ಪ್ರಕೃತಿ ಚಿಕಿತ್ಸಾ ತರಗತಿಗಳನ್ನು ಒಂದು ತಿಂಗಳು ಅಲ್ಲಿ ಮಾಡಿಸ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಒಂದು ತಾಯಿ ಈ ತರಗತಿಗಳಿಗೆ ಅಟೆಂಡ್ ಮಾಡಿದರು. ಅದು ಸುಮಾರು ಅಕ್ಟೋಬರ್ ನವಂಬರ್ ಸೀಸನ್ನಲ್ಲಿ, ಆಗ ದೀಪಾವಳಿ ದಸರಾ ಬಂತಕ್ಕಂಥ ಸಂದರ್ಭದಲ್ಲಿ ದಸರಾ ಅವರು ಹಬ್ಬದ ಸಲುವಾಗಿ ಮನೆಯಲ್ಲಿ ಕಜ್ಜಾಯ ಮಾಡಿದರು. ಈ ಕಜ್ಜಾಯ ಮಾಡಿ ಆದಮೇಲೆ ಏನು ಕಜ್ಜಾಯವನ್ನು ಕರೆದ ಬಾಂಡ್ಲಿ ಪಾತ್ರೆಯನ್ನು ಇಳಿಸೋ ಸಂದರ್ಭದಲ್ಲಿ ಏನಾಯಿತು ಅಂದರೆ ಆ ಎಣ್ಣೆ ಹೊಟ್ಟೆ ಮೇಲೆ ಬಿದ್ದುಬಿಡ್ತು. ಪಾಪ ಎಣ್ಣೆ ಹೊಟ್ಟೆ ಬಂದ ಮೇಲೆ ಹೊಟ್ಟೆ ಎಲ್ಲ ಸುಟ್ಟುಬಿಡ್ತು. ನಾನು ತರಗತಿನಲ್ಲಿ ಈ ಸುಟ್ಟಾಗ ನೀವು ಒದ್ದೆ ಬಟ್ಟೆ ಹಾಕ್ಕೊಳ್ಳಿ ಅಂತ ಹೇಳಿದೆ ಹೇಳಿದ್ದೆ. ಅವರು ಒದ್ದೆ ಬಟ್ಟೆ ಹಾಕ್ಕೊಂಡಿದ್ದಾರೆ ರಾತ್ರಿ ಸುಮಾರು ಒಂಬತ್ತುವರೆ ಹತ್ತು ಗಂಟೆಗೆ. ಆದರೂ ಅವರಿಗೆ ನೋವು ಕಡಿಮೆ ಆಗಿಲ್ಲ. ಸ್ವಲ್ಪ ನೀ ಹಾಕಿದ ಕೂಡಲೇ ಸ್ವಲ್ಪ ಕಡಿಮೆ ಆಗೋದು, ಮತ್ತು ಹಾಗೆ ಹೊಟ್ಟೆ ನೋವಿದು ಜಾಸ್ತಿ ಆಗ್ತಕ್ಕಂಥದ್ದು, ಬರ್ನಿಂಗ್ ಸೆನ್ಸೇಷನ್ ಜಾಸ್ತಿ ಇತ್ತು. ಆವಾಗ ಫೋನ್ ಮಾಡಿದರು, ಸರ್ ಏನು ಮಾಡಬೇಕು ಈ ಥರ ಆಗಿದೆ ಅಂತ. ನಾನು ಹೇಳಿದೆ, ಅಮ್ಮ ನೀವು ಬರ್ನ್ ಅಂದಮೇಲೆ ಸಿಕ್ಕಾಪ ಸಿವಿಯರ್ ಬರ್ನ್, ಅದು ಕುದಿಯೋ ಎಣ್ಣೆ ಹೊಟ್ಟೆ ಮೇಲೆ ಬಿದ್ದಿದೆ ಅಂದರೆ ಈ ತಣ್ಣೀರಿನಿಂದ ಕೆಲಸ ಆಗೋದಿಲ್ಲ, ನೀನು ಏನು ಮಾಡಿ ಅಂದರೆ ಐಸ್ ಮನೆಯಲ್ಲಿ ಫ್ರಿಜ್ ಇದೆಯಾ ಅಂತ ಕೇಳಿದೆ. ಇಲ್ಲ ಸರ್, ಪಕ್ಕದ ಮನೆಯಲ್ಲಿದೆ, ನಮ್ಮ ಫ್ರೆಂಡ್ ಮನೆಯಲ್ಲಿದೆ ಅಂದರು. ಸರಿ, ತಕ್ಷಣ ಅಲ್ಲಿಂದ ಐಸ್ ವಾಟರ್ ತೊಗೊಂಬನ್ನಿ, ಐಸ್ ವಾಟರ್ ತೊಗೊಂಡು ಹೊಟ್ಟೆ ಮೇಲೆ ಇಟ್ಕೊಳ್ಳಿ, ಪಟ್ಟಿಯನ್ನು ಹಾಕ್ಕೊಳ್ಳಿ ಅಂದೆ. ಸರಿ, ಪಟ್ಟಿಯನ್ನು ಹಾಕ್ಕೊಂಡ್ರು. ಅದಾದಮೇಲೆ ಅವರಿಗೆ ಒಂದು ತಾಸಲ್ಲೇನು ಹೆಚ್ಚು ಕಡಿಮೆ ನೋವು ಕಡಿಮೆ ಆಗಿ ನಿದ್ದೆ ಬಂದಿದೆ. ಬೆಳಗ್ಗೆ ಎದ್ದು ಕೇಳ್ತಾರೆ, ಸರ್ ಹೊಟ್ಟೆ ಮೇಲೆ ಒಂಥರ ಬೊಬ್ಬೆ ಬಂದಿತ್ತು, ಆ ಚರ್ಮ ಮತ್ತೆ ತಿರ್ಗಾ ಅಂಟ್ಕೊಂಡು ಒಂಥರ ಕಪ್ಪಾಗಿದೆ, ಏನು ಮಾಡಬೇಕು ಅಂದರು. ನೋಡಿ ಅಮ್ಮ, ಚಿಂತೆ ಮಾಡಬೇಡಿ, ಅದು ತನ್ನಿಂತಾನೇ ನೀವು ಎಷ್ಟೋ ತನಕ ಇಟ್ಕೊಂಡಿದ್ರಿ ಅಂತ ಕೇಳಿದೆ. ಸರ್ ಗೊತ್ತಿಲ್ಲ ನನಗೆ, ನಿದ್ದೆ ಬಂತು ಮಲ್ಕೊಂಡ್ಬಿಟ್ಟೆ, ರಾತ್ರಿ ಹನ್ನೆರಡುವರೆ ಒಂದು ಗಂಟೆಗೆ ನಾನು ತೆಗೆದಿರ್ಬೋದು, ಬಿದ್ದಿರ್ಬೋದು ಕೆಳಗಡೆ ಅಂತಂದರು. ಸೊ ಸಾಮಾನ್ಯವಾಗಿ ನೋವು ಕಡಿಮೆ ಆಗೋ ತನಕ ಇಟ್ಕೋಬೇಕು ಅಷ್ಟೇ ತಂಪು ಪಟ್ಟಿ. ಅದು ಕಂಟಿನ್ಯೂ ಗೊತ್ತಾಗಲಿಲ್ಲ, ಹಾಗೆ ಇಟ್ಕೊಂಡಿದ್ರು ಅವರು, ಇರಲಿ.
ಮುಂದೆ ಅವರಿಗೆ ನಾನು ಹೇಳಿದೆ, ನೋಡಿ ನೀವು ಒಂದು ಮೂರು ದಿವಸ ಬರೀ ಹಣ್ಣು ಮತ್ತು ತರಕಾರಿಯಲ್ಲಿ ಬೇಯಿಸಿದನ್ನು ಬೇಯಿಸಿದ ಯಾವುದೂ ಆಹಾರ ಬೇಡ, ಮೂರು ದಿವಸ ಬರೀ ಹಣ್ಣು ತರಕಾರಿಗಳೆಲ್ಲ ಇದ್ದು ಬಿಡಿ, ಆಹಾರದಲ್ಲಿ ಬದಲಾವಣೆ ಮಾಡಿಕೊಳ್ಳಿ. ಒಂದು ವಾರ ಪಕ್ಕದಲ್ಲಿ ಲಾಲ್ಬಾಗಿದೆ, ಲಕ್ಷಾಂತರ ಹತ್ತಿರ ಲಾಲ್ಬಾಗಿದೆ, ಲಾಲ್ಬಾಗದಲ್ಲಿ ಗರಿಕೆ ಸಿಗುತ್ತೆ, ಗರಿಕೆ ಬೆಳೀತೆ ಬೆಳೆಯುತ್ತೆ. ಸಾಮಾನ್ಯವಾಗಿ ಎಲ್ಲ ಕಡೆ ಗರಿಕೆ ಸಿಕ್ಕೇ ಸಿಗುತ್ತೆ. ಆ ಗರಿಕೆ ತಂದುಬಿಟ್ಟು ಆ ಗರಿಕೆ ಜಜ್ಜಿ ರಸ ಮಾಡಿ ಅದು ಒಂದು ಕಪ್ಪಿನಷ್ಟು ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿದ ಆದಮೇಲೆ ಅರ್ಧ ಗಂಟೆ ಬಿಟ್ಟು ಆ ಗರಿಕೆ ರಸವನ್ನು ಸೇವನೆ ಮಾಡಮ್ಮ, ಒಂದು ವಾರದ ತನಕ ನಿನಗೆ ಅದೇ ಆ್ಯಂಟಿಸೆಪ್ಟಿಕ್ಕಾಗಿ ಕೆಲಸ ಮಾಡುತ್ತೆ. ಏನೇ ತೊಂದರೆ ಇದ್ದರೆ ವಿಷವನ್ನು ಹೊರಗೆ ಹಾಕುತ್ತೆ. ಆ ಗರಿಕೆ ಜ್ಯೂಸನ್ನು ತಗೋ, ತಗೊಂಡ್ಬಿಟ್ಟು ಮೂರು ದಿವಸ ಹಸಿ ತರಕಾರಿ ಹಣ್ಣುಗಳಲ್ಲಿ ಇದ್ದುಬಿಡು, ಅದಾದಮೇಲೆ ಊಟಕ್ಕೆ ಬಂದುಬಿಡು ಅಂತ ಹೇಳಿದೆ. ಸರಿ ಅಂತ ಆ ತಾಯಿ ಹಾಗೇ ಮಾಡಿದರು. ಹಾಗೆ ಆ ಮಾಡಿದ ಮೇಲೆ ಅದೆಲ್ಲ ಮೇಲಿನ ಚರ್ಮ ಹೋಗಿಬಿಟ್ಟು ಬೆಳ್ಳಗೆ ಕಾಣಲಿಕ್ಕಾಯಿತು. ಇದೇನು ಸರ್ ಹೊಟ್ಟೆ ವೈಟ್ ಪ್ಯಾಚ್ ಬಂದಂಗೆ ಆಗಿದೆ, ಇದಕ್ಕೇನಾದರೂ ಕಲರ್ ಚೇಂಜ್ ಆಗಲ್ವಾ ಅಂತ ಕೇಳಿದರು. ಅಮ್ಮ ಬದಲಾಗುತ್ತೆ, ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅಕಸ್ಮಾತ್ ಸುಟ್ಟಾಗ ನಾವು ಸಾಮಾನ್ಯವಾಗಿ ಬರ್ನಾಲ್ ನೆನಪಾಗೋದೇ ನಮಗೆ, ಬರ್ನಾಲ್ ಬರ್ನಾಲ್ ಹಚ್ಕೊಂಡಿವಿ ಅಂದರೆ ಆ ಗಾಯ ಸುಟ್ಟ ಗಾಯದ್ದು ಹಾಗೆ ಕಲೆ ಇರುತ್ತೆ. ಇದು ನಾವು ಬರ್ನಾಲ್ ಹಚ್ಕೊಂಡಿಲ್ಲ, ನೀವು ನ್ಯಾಚುರಲ್ಲಾಗಿ ನೈಸರ್ಗಿಕವಾಗಿ ವಾಸಿ ಮಾಡ್ಕೊಂಡಿದ್ದೀರಿ, ಹಾಗಾಗಿ ನಿಮಗೆ ಅದು ಬಿಳಿ ಬರೋ ಇರೋದಿಲ್ಲ. ನೀವು ಒಂದಿಷ್ಟು ಕೊಬ್ಬರಿ ಎಣ್ಣೆ ತಗೊಳ್ಳಿ, ಆಮೇಲೆ ತೆಂಗಿನಕಾಯಿ ಒಣ ಕೊಬ್ಬರಿಯನ್ನು ಸುಡಿ, ಸುಟ್ಟು ಬಿಟ್ಟು ಅದು ಕರ್ಕಲಾಗತ್ತೆ. ಆ ಕರ್ಕಲನ್ನು ಈ ಕೊಬ್ಬರಿ ಎಣ್ಣೆಯಲ್ಲಿ ಕಲಿಸಿಬಿಟ್ಟು ಆ ಒಂದು ಹೊಟ್ಟೆ ಮೇಲೆ ಹಚ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಕರ್ಕಲು ಸುಟ್ಟದ್ದನ್ನು ಕೊಬ್ಬರಿ ಎಣ್ಣೆಯೊಳಗೆ ಸೇರಿಸಿ ಹೊಟ್ಟೆ ಮೇಲೆ ಲೇಪನ ಮಾಡ್ಕೊಂಬನ್ನಿ, ನಿಧಾನಕ್ಕೆ ಚೇಂಜ್ ಆಗುತ್ತೆ. ತಕ್ಷಣ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಆಗಲ್ಲ ಅಂದೆ. ಹಾಗೆ ಮಾಡ್ತಾ ಬಂದರು. ಸುಮಾರು ಒಂದೆರಡು ವರ್ಷದಲ್ಲಿ ಆಕೆಗೆ ಸು ಎಲ್ಲಿ ಸುಟ್ಟಿತ್ತನ್ನೋದೇ ಗೊತ್ತಾಗಿಲ್ಲ. ಆ ರೀತಿಯಾಗಿ ಸುಟ್ಟ ಗಾಯದಲ್ಲಿ ನಾವು ಈ ಪಟ್ಟಿಗಳು ನಮಗೆ ಸಹಾಯಕ ಮಾಡ್ತಾ ಇದ್ದಾವೆ. ಅದಾದಮೇಲೆ ಇನ್ನೂ ಒಂದು ತಮಗೆ ಸುಟ್ಟ ಗಾಯದ ಬಗ್ಗೆ ಇನ್ನೊಂದು ಘಟನೆಯನ್ನು ಜ್ಞಾಪಿಸ್ತಾ ಇಷ್ಟ ಇಷ್ಟಪಡ್ತಾ ಇದ್ದೇನೆ. ಏನಂದರೆ, ಸಾಮಾನ್ಯವಾಗಿ ದೀಪಾವಳಿ ಹಬ್ಬದಲ್ಲಿ ಪಟಾಕಿಯನ್ನು ನಾವು ಹೊಡಿತಾ ಇರ್ತೀವಿ. ಆ ಸಂದರ್ಭದಲ್ಲಿ ನಾವು ಸಿದ್ದಾಪುರದಲ್ಲಿ ಗೌರ್ಮೆಂಟ್ ಕ್ವಾರ್ಟರ್ಸಲ್ಲಿ ಇದ್ವಿ, ಸರ್ಕಾರಿ ವಸತಿ ಗೃಹದಲ್ಲಿ. ಅಲ್ಲಿ ಫ್ಲವರ್ ಪಾಟ್, ಒಂದು ಮಗು ಫ್ಲವರ್ ಪಾಟ್ ಕೈಯಾಗ ಹಿಡ್ಕೊಂಡಿದೆ. ಆ ಫ್ಲವರ್ ಪಾಟ್ ಏನಾಗ್ಬಿಡ್ತು, ಬರ್ಸ್ಟ್ ಆಗೋ ಸಿಚುವೇಶನ್ ಅಂತ ಗೊತ್ತಿಲ್ಲ ಮಗುಗೆ. ತಾಯಿಗೆ ಒಂದು ಸಂಶಯ ಬಂದು, ತಾಯಿ ನೀನು ಹಿಡ್ಕೋಬೇಡ ಅಂತ ಹೇಳಿಬಿಟ್ಟು ಆ ಫ್ಲವರ್ ಪಾಟನ್ನು ತಾಯಿ ತನ್ನ ಕೈಯಲ್ಲಿ ಇಟ್ಕೊಂಡಳು. ತಾಯಿ ತನ್ನ ತ ಕೈಯಲ್ಲಿ ಇಟ್ಕೊಂಡ ತಕ್ಷಣ ಆ ಫ್ಲವರ್ ಪಾಟು ಬರ್ಸ್ಟ್ ಆಗಿಬಿಡ್ತು, ಕೈಯೆಲ್ಲ ಸುಟ್ಟುಬಿಡ್ತು. ಸಾಮಾನ್ಯವಾಗಿ ದೀಪಾವಳಿಯಲ್ಲಿ ಟಿ ವಿದಲ್ಲಿ ತೋರಿಸ್ತಾ ಇರ್ತಾರೆ, ಏನು ಸುಟ್ಟಾಗ ಬಕೆಟ್ನಲ್ಲಿ ಎದ್ದಿ ಕೈಯನ್ನು, ಕಾಲುಗಳನ್ನು ಯಾವ ಭಾಗ ಸುಟ್ಟಿರ್ತೋ ಅವನ್ನು ಬಕೆಟಲ್ಲಿ ಎದ್ದಿ ಅಂತ ಹೇಳ್ತಕ್ಕಂಥದ್ದನ್ನು ಕೇಳಿ ಆ ಯಮ್ಮ ಆ ಬಕೆಟ್ನಲ್ಲಿ ಕೈಯನ್ನು ಇಟ್ಕೊಂಡು ಕೂತ್ಕೊಂಡಿದ್ದೆ. ಆದರೂ ಸಹಿತ ಕಮ್ಮಿ ಆಗಲಿಲ್ಲ. ಆಮೇಲೆ ಅವರು ಬಂದು, ಸರ್ ಏನು ಮಾಡೋದು, ಈ ಥರ ಆಗಿದೆ ಅಂತ ಬಂದರು. ಬಂದ ತಕ್ಷಣ ನಾನು ಹೋಗಿಬಿಟ್ಟು ಮತ್ತೆ ಐಸ್ ವಾಟರ್, ಅವ್ರ ಮನೇಲೇ ಫ್ರಿಜ್ ಇತ್ತು, ಆ ಐಸ್ ವಾಟರ್ ತೊಗೊಂಡ್ಬಿಟ್ಟು ಆ ಐಸ್ ವಾಟರ್ನಲ್ಲಿ ಅವರಿಗೆ ಎದ್ದು ಬಿಟ್ಟು, ಯಾಕೆಂದರೆ ಸಿವಿಯರ್ ಬರ್ಂಟ್ ಆಗಿರೋದ್ರಿಂದ ನಾವು ಸಿವಿಯರ್ ಆಗಿ ಚಿಕಿತ್ಸೆ ಕೊಡಬೇಕಂತ ಆಮೇಲೆ ಐಸ್ ವಾ ಕೈಯಲ್ಲಿ ಹಿಡ್ಕೊಳ್ಳೋಕೆ ಕೊಟ್ಟೆ. ಒಂದು ಹತ್ತು ನಿಮಿಷ ಆದಮೇಲೆ ನೋವು ಕಡಿಮೆ ಆಯಿತು. ಅದಾದಮೇಲೆ ಅವರಿಗೂ ಆಹಾರದಲ್ಲಿ ಬದಲಾವಣೆ, ಗರಿಕೆ ಜ್ಯೂಸು ಕೊಟ್ಟು ಅವರು ಕೈ ಸುಟ್ಟದ್ದು ಸಹಿತ ಕಲೆ ಇಲ್ಲದೆ ಇವತ್ತು ವಾಸಿಯಾಗದ್ದನ್ನು ನಾವು ಗಮನಿಸಬಹುದಾಗಿದೆ. ಅದೆಲ್ಲ ಇನ್ನೂ ಒಂದೇನೆಂದರೆ, ಊತವಿದ್ದಾಗ ಎಲ್ಲರ ಸ್ವೆಲ್ಲಿಂಗ್ ಬಂತು ಅಂತ ಇಟ್ಕೊಳ್ಳಿ, ತಂಪು ಪಟ್ಟಿಯನ್ನು ಇನ್ನು ಊತವಿದ್ದಾಗ ಹಾಕಿದರೆ ಆ ಊತ ಕಡಿಮೆ ಆಗಲಿಕ್ಕೆ ಬಹಳ ಸಹಾಯಕ ಆಗುತ್ತೆ. ತಕ್ಷಣ ಅದನ್ನು ಹಾಕಬೇಕು. ಊತ ಇದ್ದಾಗ ಹತ್ತರಿಂದ ಹದಿನೈದು ನಿಮಿಷ ಇರಲಿ, ಅದಾದ ನಂತರ ಆ ತಂಪು ಪಟ್ಟಿಯನ್ನು ನಾವು ತೆಗೆದ್ರೆ ನಡೆಯುತ್ತೆ. ತಂಪು ಪಟ್ಟಿಯ ಪ್ರಯೋಜನಗಳನ್ನು ನೋಡಿದ್ದೀವಿ. ತಲೆನೋವಿಗೆ, ಜ್ವರ ಬಂದಾಗ ಇತ್ಯಾದಿಗಳಲ್ಲಿ ತಂಪು ಪಟ್ಟಿಯ ಉಪಯೋಗವನ್ನು ಸುಟ್ಟಾಗ ಗಮನಿಸಿದ್ದೀವಿ. ಇನ್ನು ಪ್ರಚೋದಕ ಪಟ್ಟಿ, ಅದ್ರ ಬಗ್ಗೆ ಸ್ವಲ್ಪ ವೆಟ್ ಪ್ಯಾಕ್ ಅಂತ ಇಂಗ್ಲೀಷ್ನಲ್ಲಿ ನಾವು ಕರಿತಾ ಇದ್ದೇವೆ. ಆ ಪ್ರಚೋದಕ ಪಟ್ಟಿನಲ್ಲಿ ತಮಗೆ ಆಗಲೇ ಹೇಳಿದ ಹಾಗೆ ಆ ಪಟ್ಟಿನಲ್ಲಿ ಒಂದು ಕಾಟನ್ ಬಟ್ಟೆ ಇರುತ್ತೆ, ಊಲನ್ ಬಟ್ಟೆ ಇರುತ್ತೆ. ಅಲ್ಲಿ ಎರಡು ಪಟ್ಟಿಗಳು ನಮಗೆ ಬೇಕಾಗುತ್ತೆ ಅಗತ್ಯವಾಗಿ. ಈ ನೀರಿನ ಒಂದು ಗುಣಧರ್ಮ ಏನಂದರೆ ಗ್ರಾಹ್ಯೋಷ್ಣತೆ ಮತ್ತು ಗುಪ್ತೋಷ್ಣತೆ ಅಂತ ಹೇಳ್ತಾ ಇದ್ದೀವಿ. ಏನಿದು ಗ್ರಾಹ್ಯೋಷ್ಣತೆ, ಗುಪ್ತೋಷ್ಣತೆ ಅಂತ ತಾವು ಕೇಳಬಹುದು. ಇಂಗ್ಲೀಷಲ್ಲಿ ಸಾಮಾನ್ಯವಾಗಿ ಅದಕ್ಕೆ ಫಿಕ್ ಹೀಟ್, ಲೇಟೆಂಟ್ ಹೀಟ್ ಅಂತ ಹೇಳ್ತಾ ಇದ್ದೇವೆ. ಈಗ ಒಂದು ಉದಾಹರಣೆ ಕೊಟ್ಟರೆ ತಮಗಿದ್ರ ಬಗ್ಗೆ ಅರಿವಾಗುತ್ತೆ ಅಂದ್ಕೊಂಡಿದ್ದೀನಿ. ಅಂದರೆ ಒಂದು ಕಿಲೋ ಕಬ್ಬಿಣವನ್ನು ತೆಗೆದುಕೊಳ್ಳಿ, ಒಂದು ಲೀಟ್ರ್ ನೀರನ್ನು ತೆಗೆದುಕೊಳ್ಳಿ, ಎರಡು ಉರಿ ಒಂದೇ ರೀತಿಯಲ್ಲಿರಲಿ. ಎರಡು ಸ್ಟೋ ಉರಿಸಲಿಕ್ಕೆ ಶುರು ಮಾಡಿ, ಹೀಟ್ ಮಾಡಲಿಕ್ಕೆ ಶುರು ಮಾಡಿ, ಒಂದು ಕೆ ಜಿ ಕಬ್ಬಿಣ, ಒಂದು ಲೀಟ್ರ್ ನೀರನ್ನು, ಎರಡು ಉರಿ ಒಂದೇ ಇದ್ದು ನಾವು ಕಾಯಿಸ್ತಾ ಇದ್ದಾಗ ಯಾವುದು ಬೇಗನೆ ಕಾಯುತ್ತೆ? ಸಾಮಾನ್ಯವಾಗಿ ನಾನು ತರಗತಿನಲ್ಲಿ ಈ ಪ್ರಶ್ನೆಯನ್ನು ಕೇಳಿದಾಗ ಕೆಲವರು ಸರ್ ಕಬ್ಬಿಣ ಬೇಗ ಕಾಯುತ್ತೆ, ಇನ್ನು ಕೆಲವರು ಸರ್ ನೀರು ಬೇಗ ಕಾಯುತ್ತೆ ಅಂತ ಹೇಳ್ತಾಯಿದ್ರು. ಒಂದು ವಿಚಾರ ಮಾಡಬೇಕಾಗಿದೆ ನಾವು. ಇಲ್ಲಿ ಕಬ್ಬಿಣ ಬೇಗ ಕಾಯುತ್ತೆ. ಹೇಗೆ ಕಬ್ಬಿಣ ಬೇಗ ಕಾಯುತ್ತೆ ಅಂದರೆ, ನೀರಿಗೆ ಆ ಒಂದು ಗು ಗುಪ್ತೋಷ್ಣತೆ ಅಂತಂತಕ್ಕಂಥದ್ದು ಇದೆ. ಹೇಗೆ ಕಬ್ ಬೇಗ ಕಬ್ಬಿಣ ಕಾಯುತ್ತೆ ಅಂದರೆ, ಕಬ್ಬಿಣದಲ್ಲಿ ಹೀಟು ಒಂದು ಕಣದಿಂದ ಇನ್ನೊಂದು ಕಣಕ್ಕೆ ತಾನೇ ಟ್ರಾನ್ಸ್ಫರ್ ಆಗುತ್ತೆ, ಅಣುವಿನಿಂದ ಇನ್ನೊಂದು ಅಣುಕ್ಕೆ ಟ್ರಾನ್ಸ್ಫರ್ ಆಗುತ್ತೆ. ಆದರೆ ನೀರಿನಲ್ಲಿ ಹಾಗಾಗೋದಿಲ್ಲ. ನೀರಿನಲ್ಲಿ ಹೇಗಾಗುತ್ತೆ ಅಂದರೆ, ನೀರಿನ ಒಂದು ಅಣು ಕಾದು ಅದು ಮೇಲಕ್ಕೆ ಹೋಗಿ ಆಮೇಲೆ ಮೇಗಿಂದ ತಂಪಿರೋದನ್ನು ಕೆಳಗಡೆ ಬಂದು ಅದು ಕಾಯಲಿಕ್ಕೆ ಪ್ರಾರಂಭ ಆಗುತ್ತೆ. ಅಂದರೆ ನೀರು ನಿಧಾನಕ್ಕೆ ಕಾಯಲಿಕ್ಕೆ ಶುರು ಆಗುತ್ತೆ. ಇದು ಸ್ಪೆಸಿಫಿಕ್ ಹೀಟ್.
ಏನು ಹೇಗೆ ಇದು ಆಗುತ್ತೆ ಅನ್ನೋದನ್ನು ತಾವು ಗಮನಿಸಬಹುದು. ಇನ್ನೊಂದು ಉದಾಹರಣೆ ತಮಗೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಏನಂದರೆ, ಈಗ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ಬಿಲ್ಡಿಂಗ್ ಕಟ್ಟುವಾಗ ಆವಾಗ ಏನು ಮಾಡ್ತಾರೆ, ಮೇಲೆ ಸ್ಲ್ಯಾಬ್ ಹಾಕೋ ಸಂದರ್ಭದಲ್ಲಿ ಕಾಂಕ್ರೀಟ್ ಎಲ್ಲ ಕಲಸಿರ್ತಾರೆ. ಆ ಕಾಂಕ್ರೀಟ್ ಕಲಸಿದ್ದನ್ನು ಏನು ಮಾಡ್ತಾರೆ, ಒಂದೊಂದು ಬುಟ್ಟಿಯನ್ನು ಒಂದೊಂದು ಬಾಂಡ್ಲಿಯನ್ನು ತೊಗೊಂಡು ಮೇಲೆ ಹಾಕಿದರೆ ತಲೆ ಮೇಲೆ ಇಟ್ಕೊಂಡು ಹೋಗಿ ಹಾಕ್ತಾ ಅಂದರೆ ಲೇಟ್ ಆಗುತ್ತೆ. ಅದಕ್ಕಾಗಿ ಏನು ಮಾಡ್ತಾರೆ, ಒಬ್ಬರನ್ನ ಒಬ್ಬರನ್ನು ನಿಲ್ಲಿಸಿಬಿಟ್ಟು ಆ ಬುಟ್ಟಿಯನ್ನು ಟ್ರಾನ್ಸ್ಫರ್ ಮಾಡ್ತಾರೆ, ಆ ಬಾಂಡ್ಲಿನ ಟ್ರಾನ್ಸ್ಫರ್ ಮಾಡ್ತಾರೆ. ಟ್ರಾನ್ಸ್ಫರ್ ಮಾಡೋದ್ರಿಂದ ಬೇಗ ಆ ಒಂದು ಕಾಂಕ್ರೀಟ್ ಕಲಿಸಿದ್ದು ಮೇಲೆ ಹೋಗುತ್ತೆ. ಹಾಗೆ ಕಬ್ಬಿಣದ ಬೇಗ ಕಾಯುತ್ತೆ, ಬೇಗ ಆರುತ್ತೆ. ಆದರೆ ನೀರು ನಿಧಾನಕ್ಕೆ ಕಾಯುತ್ತೆ, ನಿಧಾನಕ್ಕೆ ಕಾಯುತ್ತೆ, ಆರುತ್ತೆ. ಈ ಸೂತ್ರವನ್ನು ಉಪಯೋಗಿಸಿಕೊಂಡು ಈ ಒಂದು ಪ್ರಕೃತಿ ಚಿಕಿತ್ಸೆನಲ್ಲಿ ಈ ಪ್ರಚೋದಕ ಪಟ್ಟಿ ಕೆಲಸ ಮಾಡುತ್ತೆ. ಅದು ಹೇಗೆ ಕೆಲಸ ಮಾಡುತ್ತೆ ಪ್ರಚೋದಕ ಪಟ್ಟಿ ಅಂತ ಹೇಳ್ಬೋದು. ನಾವು ತಂಪು ಪಟ್ಟಿಯನ್ನು ಒಂದು ನೋವಿರೋ ಭಾಗಕ್ಕೆ ಹಾಕಿದ್ದೀವಿ ಅಂತ ಇಟ್ಕೊಳ್ಳಿ, ಎದೆ ಅಥವಾ ಗಂಟಲು ನೋವು. ಆ ಗಂಟಲು ನೋವಿಗೆ ಎದೆ ಕತ್ತಿಗೆ ಹಾಕಿದಾಗ ಅಥವಾ ಎದೆಗೆ ಹಾಕಿದಾಗ ಅವಾಗೇನಾಗುತ್ತೆ, ಆ ಭಾಗ ಕೂಲಾಗಕ್ಕೆ ಶುರುವಾಗುತ್ತೆ, ತಂಪಾಗಕ್ಕೆ ಶುರುವಾಗುತ್ತೆ. ಯಾವಾಗ ಆ ಭಾಗ ತಂಪಾಯಿತೋ ಆವಾಗ ಅಲ್ಲಿರ್ತಕ್ಕಂಥ ಕಶ್ಮಲ ಬಿಡುಗಡೆ ಆಗಕ್ಕೆ ಶುರುವಾಯಿತು ಒಂದು. ಎರಡನೇದಾಗಿ ಏನಾಗುತ್ತೆ ಅಂದರೆ, ಈ ತಂಪು ಪಟ್ಟಿ ಆ ಭಾಗಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಆಟೋಮೆಟಿಕ್ ಜಾಸ್ತಿ ಆಯಿತು. ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಯಿತೋ ಫುಡ್ ಆ್ಯಂಡ್ ನ್ಯೂಟ್ರಿಷನ್ ಸಪ್ಲೈ ಜಾಸ್ತಿ ಆಗುತ್ತೆ, ಪೋಷಕಾಂಶ ಆಹಾರದ ಒಂದು ವಿನಿಮಯಲ್ಲೇ ಜಾಸ್ತಿ ಆಗುತ್ತೆ, ಜೊತೆಗೆ ಆಕ್ಸಿಜನ್ನಲ್ಲಿ ಸಪ್ಲೈ ಜಾಸ್ತಿ ಆಗಕ್ಕೆ ಶುರು ಆಯಿತು. ಸೊ ಒಂದು ಕಶ್ಮಲ ಬಿಡುಗಡೆ ಆಯಿತು, ರಕ್ತ ಅಲ್ಲಿ ಹರಿದು ಅಲ್ಲೇ ರಿಪೇರಿ ಕೆಲಸ ಚೆನ್ನಾಗಿ ಆಗುತ್ತೆ. ಹೀಗೆ ಅದು ನಡೆಯುತ್ತೆ. ಒಂದು ಹತ್ತು ನಿಮಿಷ ಆದಮೇಲೆ ನಾರ್ಮಲ್ ಆಗುತ್ತೆ. ಅದಾದಮೇಲೆ ಬಿಸಿಯಾಗಿ ವಾಪಸ್ ನಮಗೆ ಅಲ್ಲಿ ಬೆವರಿನ ರಂಧ್ರಗಳು ಓಪನ್ ಆಗಿ ಕಶ್ಮಲ ಹೊರಗಕ್ಕೆ ಶುರುವಾಗುತ್ತೆ. ಹಾಗಾದರೆ ಪಟ್ಟಿಗಳಲ್ಲಿ ಎಷ್ಟು ಇದೆ ಅಂತ ನೀವು ಕೇಳ್ಬೋದು. ಅದರಲ್ಲಿ ಕತ್ತಿನ ಪಟ್ಟಿ ಬರುತ್ತೆ, ಎದೆ ಪಟ್ಟಿ ಬರುತ್ತೆ, ಹೊಟ್ಟೆ ಪಟ್ಟಿ ಬರುತ್ತೆ, ಮಂಡಿ ಪಟ್ಟಿ ಬರುತ್ತೆ, ಪೂರ್ಣ ಒದ್ದೆ ಪಟ್ಟಿ ಅಂತ ಬರುತ್ತೆ. ಹೀಗೆ ಹಲವಾರು ಪಟ್ಟಿಗಳಿದಾವೆ. ಈ ಹಲವಾರು ಪಟ್ಟಿಗಳನ್ನು ಆಯಾ ತೊಂದರೆಗಳಿಗೆ, ಕತ್ತಿನ ತೊಂದರೆ ಇದ್ದರೆ ಕತ್ತಿಗೆ ಹಾಕೋದು, ಎದೆ ತೊಂದರೆ ಇದ್ದಾಗ ಎದೆಗೆ, ಹೊಟ್ಟೆ ತೊಂದರೆ ಇದ್ದಾಗ ಹೊಟ್ಟೆಗೆ, ಮಂಡಿ ತೊಂದರೆ ಇದ್ದಾಗ ಮಂಡಿಗೆ ಹಾಕೊಳ್ಳೋದು. ಹೀಗೆ ಪೂರ್ಣ ಶರೀರ ಜ್ವರ ಬಂದಾಗ, ಹೈ ಫೀವರ್ ಇದ್ದಾಗ ಪ್ರಕೃತಿ ಚಿಕಿತ್ಸೆಗೆ ಬಹಳ ಹೆಲ್ಪ್ ಆಗುತ್ತೆ. ಅದಕ್ಕೆ ಫುಲ್ ವೆಟ್ ಶೀಟ್ ಪ್ಯಾಕ್ ಅಂತೀವಿ, ಪೂರ್ಣ ಒದ್ದೆ ಪಟ್ಟೆ. ಹೀಗೆ ಆ ಪೂರ್ಣ ಒದ್ದೆ ಪಟ್ಟೆಯನ್ನು ಹಾಕಿ ನಾವು ನಮ್ಮ ಆರೋಗ್ಯವನ್ನು ಪಡ್ಕೊಳ್ಳೋಣ. ಈ ಪಟ್ಟಿಯ ಬಗ್ಗೆ ತಿಳಿಯಬೇಕಾ? ಮುಂದಿನ ಸಂಚಿಕೆಯಲ್ಲಿ. ಎಲ್ಲರಿಗೂ ಶರಣು ಶರಣಾರ್ಥಿ.